Welcome to my YouTube channel. Ta-da!
First time ನಿನ್ನ
One hour later. Two hours later.
ಮುದ್ದು ಮಾಡಿದೆ.
ಮುಳ್ಳಾಯ್ತದೆ, ನಾ ಮುಂದೆ ಹೋಗೋದಾಗಿತ್ತ.
ನೀನು ಮಾಡ್ದಲ್ಲ, ಇದು ಹೋಗೋದಿಲ್ಲ.
One eternity later.
ಸದ್ಯ ಇಲ್ಲದೆ ಹೇಳಕ್ಕುದು.
ಫಸ್ಟ್ ಟೈಮ್ ನಿನ್ನ ನೋಡಿದಾಗ ನನ್ನ ಹಾಟು ಚಿಟ್ಟೆಯಾಗಿ ಹಾರಿತು.
ಸದ್ದೆ ಇಲ್ಲದೆ, ನಿದ್ದೆ ಇಲ್ಲದೆ ಒತ್ತಾಡೋ ಹಾಗೆ ಮಾಡಿದೆ.
ಕದ್ದು ನೋಡಿದೆ, ಮುದ್ದು ಮಾಡಿದೆ, ಎದ್ದಾಗ ಎಲ್ಲಿ ಓಡಿದೆ?
ಕನ್ನಡಿ ಮುಂದೆ ನಾನಿಂತರೂ ಕಾಣುವೆ ನಂಗೆ ನೀನು. ನಿಂಗಾಗಿ ಹೇಳುವೆ ಕಥೆ ನೂರನು.
ನಾನಿಂದು ನಗಿಸುವೆ ಈ ನಿನ್ನನು.
ಇರುಳಲ್ಲೂ ಕಾಣುವೆ ಕಿರುನಗೆಯನು.
ಕಣ್ಣಲ್ಲಿ ಹುಚ್ಚೆತ್ತ ಹೊಂಗನಸನು.
ಜೊತೆಯಾಗಿ ನಡೆವೆ ನಾ ಮಳೆಯಲು.
ಬಿಡದಂತೆ ಹಿಡಿವೆ ಈ ಕೈಯನು.
ಗೆಳೆಯ ಜೊತೆಗೆ ಹಾರಿ ಬರುವೆ, ಬಾನ ಎಲ್ಲೇ ದಾಟಿ ನಲಿವೆ. ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇರೆ ಮಾತೇಕೆ? ಹೊಸ ಭಾಷೆದು, ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೆ?
ಲಲಲ್ಲ.
ಲಲಲ ಲಲಲ.